ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಿ? I hope ಎಲ್ಲರೂ ಕೂಡ ಆರಾಮಾಗಿದ್ದೀರಿ. ನಾನು ಕೂಡ ಆರಾಮಾಗಿದ್ದೀನಿ. Welcome back to my YouTube channel RiChi Vlogs. ಬನ್ನಿ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತಿನ ಈ ವಿಡಿಯೋ ಇದು ಬಂದ್ಬಿಟ್ಟು ಒಂದು ರ್ಯಾಂಡಮ್ ವಿಡಿಯೋ. ಒಂದು ಬ್ಲೌಸ್ನ ವರ್ಕ್ ಸ್ಟಾರ್ಟ್ ಮಾಡ್ತಾಯಿದ್ದೆ ನಾನು, ಹಾಗೆಯೇ ವಿಡಿಯೋ ಮಾಡ್ಕೊಂಡಿದ್ದೀನಿ. ನಿಮ್ಮ ಜೊತೆ ಕೂಡ ಇದನ್ನು ಶೇರ್ ಮಾಡ್ಕೊಳ್ತೀನಿ. ಸೊ ನೋಡ್ತಾ ಇರ್ಬೋದು, ಇದೇ ಬಟ್ಟೆಗೆ ನಾನು ಇವಾಗ ವರ್ಕ್ ಹಾಕ್ತಾ ಇರೋದು. ಸೊ ಇದು ಗ್ರೀನ್ ಕಲರ್ ಸ್ಯಾರಿ ಬಂದಿದೆ ಈ ಪೀಸ್ಗೆ. ಸೊ ಗ್ರೀನ್ Thread ತೊಗೊಂಡಿದ್ದೀನಿ, ಹಾಗೆಯೇ ಗೋಲ್ಡ್ ಕಲರ್ ಜರಿ ದಾರ ಕೂಡ ನಾನು ಯೂಸ್ ಮಾಡ್ತಾಯಿದ್ದೀನಿ ಇಲ್ಲಿ. ಸೊ ಬನ್ನಿ, ಡಿಸೈನ್ ಸೆಲೆಕ್ಟ್ ಮಾಡೋದು ಹೇಗೆ, ವರ್ಕ್ ಹೇಗೆ ಹಾಕ್ತೀನಿ ಎಲ್ಲದನ್ನು ನಾನು ಕೂಡ ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನೋಡ್ತಾ ಇರ್ಬೋದು, ಇದೇ ಡಿಸೈನ್ನ ನಾನು ಇವಾಗ ವರ್ಕ್ ಹಾಕ್ತಾ ಇರೋದು. ಕಸ್ಟಮರ್ ಸೆಲೆಕ್ಟ್ ಮಾಡಿರೋದು ಇದೇ ಡಿಸೈನು. ಸೊ ಇದು ಸ್ವಲ್ಪ ಬ್ರಾಡ್ ಜಾಸ್ತಿ ಬೇಕಿತ್ತು ಅವರಿಗೆ. ಸೊ ಹಾಗಾಗಿ ಸ್ವಲ್ಪ ಬ್ರಾಡ್ನ ಅಡ್ಜಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ದೊಡ್ಡದು ಮಾಡ್ಕೊಳ್ಳ, ಡಿಸೈನ್ ಇನ್ನೊಂದು ಸ್ವಲ್ಪ ದೊಡ್ಡದು ಮಾಡ್ಕೊಳ್ತಾ ಇದ್ದೀನಿ. ಸೊ ಬ್ರಾಡ್ ಕೂಡ ಸಿಗುತ್ತೆ ನಮಗೆ. ಸೊ 102 ಇಟ್ಕೊಂಡಿದ್ದೀನಿ ಇವಾಗ. ಸೊ ಲೆಫ್ಟ್ ಸೈಡಿಗೆ ಏನು ಎಡಿಟ್ ಮಾಡಿರ್ತಾರೋ ಅದನ್ನು ನೆನ್ಪಿಟ್ಕೊಂಡು ರೈಟ್ ಸೈಡಿಗೆ ಹಾಕಬೇಕಾದ್ರೆ ಕೂಡ ನೆನ್ಪಿಟ್ಕೊಂಡು ವರ್ಕ್ ಹಾಕಬೇಕು, ಎಡಿಟ್ ಮಾಡಿ ವರ್ಕ್ ಹಾಕಬೇಕು. ಇಲ್ಲ ಅಂತ ಹೇಳಿದ್ರೆ ಡಿಸೈನ್ ಪೂರ್ತಿ ಹಾಳಾಗತ್ತೆ. ಸೊ ಇದು ಗ್ರೀನ್ ಮತ್ತು ಗೋಲ್ಡ್ ಕಾಂಬಿನೇಷನ್ ಇರೋದ್ರಿಂದ ಸೊ ನಾನಿಲ್ಲಿ ಗ್ರೀನ್ನ ಮತ್ತು ಗೋಲ್ಡ್ನ ಕಾಂಬಿನೇಷನ್ ಮಾಡ್ತಾಯಿದ್ದೀನಿ. ಸೊ ಗೋಲ್ಡಿಗೆ ಬ್ಲ್ಯಾಕ್ ಹಾಕ್ಕೊಂಡಿದ್ದೀನಿ, ನಾನು ರೆಫರೆನ್ಸಿಂಗ್ ನಾನು ಹಾಕ್ಕೊಳ್ತಾ ಇದ್ದೀನಿ. ಸೊ ಓಕೆ, ಈಗ ಕಲರೆಲ್ಲ ಸೆಲೆಕ್ಟ್ ಮಾಡ್ಕೊಂಡು ಓಕೆ ಕೊಟ್ಟೆ. ಸೊ ಕಂಪ್ಲೀಟಾಗಿ ಎಲ್ಲ ಡಿಸೈನ್ ಎಲ್ಲ ಎಡಿಟ್ ಆಗಿದೆ. ಏನಿಲ್ಲ, ಇವಾಗ ಜಸ್ಟ್ ರನ್ ಕೊಡೋದಷ್ಟೇ. ಸೊ ಇಲ್ಲಿ ಓಕೆ ಕೊಡ್ತಾಯಿದ್ದೀನಿ, ಎಲ್ಲ ಚೆಕ್ ಮಾಡಿಬಿಟ್ಟು ಓಕೆ ಕೊಡ್ತಾಯಿದ್ದೀನಿ. ಸೊ ಓಕೆ, ಈಗ ಡಿಸೈನ್ ರೆಡಿ ಆಗಿದೆ ವರ್ಕ್ ಹಾಕ್ಲಿಕ್ಕೆ. ನೋಡ್ತಾ ಇರ್ಬೋದು, ಕಲರ್ಸು, ಸ್ಪೀಡು, ಎಷ್ಟು ಟೈಮಲ್ಲಿ ಆಗುತ್ತೆ ಎಲ್ಲದೂ ಕೂಡ ತೋರಿಸುತ್ತೆ. ಸೊ ಇಲ್ಲಿ ನಾನು 500 ಸ್ಪೀಡ್ ಲಿಮಿಟ್ ಇಟ್ಕೊಂಡಿದ್ದೀನಿ. ಏನಕ್ಕೆ ಅಂತ ಹೇಳಿದ್ರೆ ಬಟ್ಟೆ ಬಂದ್ಬಿಟ್ಟು ಸ್ವಲ್ಪ ತೆಳ್ಳಗಿದೆ. ಸೊ ತೀರಾ ಫಾಸ್ಟಾಗಿ ಹಾಕಬೇಕಾದ್ರೆ ಬಟ್ಟೆ ಎಳೆಯೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಸ್ಪೀಡನ್ನು ಕಡಿಮೆ ಮಾಡಿ ಹಾಕ್ತಾಯಿದ್ದೀನಿ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಗ್ರೀನ್ ಕಲರ್ ನಾನು ಸಿಲ್ಕ್ ದಾರ ತೊಗೊಂಡಿದ್ದೀನಿ. ಅದಕ್ಕೆ ನಾನು ಬಾಬಿನಿಗೆ ಕೂಡ ಸೇಮ್ ಕಲರ್ ದಾರನೇ ಫಿಲ್ ಮಾಡ್ತಾಯಿದ್ದೀನಿ. ಸೊ ಯೂಶ್ವಲಿ ನಾನು ಸ್ವಲ್ಪ ಸಿಮಿಲರ್ ಕಲರ್ಸ್ನೇ ತೊಗೊಳ್ತೀನಿ, ಸೇಮ್ ಕಲರ್ಸ್ನೇ ತೊಗೊಳ್ತೀನಿ. ಸೊ ಓಕೆ, Bobbin ವೈಂಡಿಂಗ್ ಮಾಡ್ಕೊಳ್ಳೋಣ. ಸೊ ನಮಗೆ ಮಿಷಿನ್ ಜೊತೆಗೆ 4 ಬಾಬಿನ್ಸ್ ಕೊಟ್ಟಿರ್ತಾರೆ. ಸೊ ಯೂಶ್ವಲಿ ಯಾವಾಗಲೂ ಅಷ್ಟೇ ವರ್ಕ್ ಹಾಕಬೇಕಾದ್ರೆ 4 ಬಾಬಿನ್ನು ಫಿಲ್ ಮಾಡೇ ಇಟ್ಕೊಳ್ಳೋದು ಬೇಕಾಗತ್ತೆ ಅಂತ ಹೇಳಿಬಿಟ್ಟು. ಸೊ ನೋಡ್ತಾ ಇರ್ಬೋದು, ಈಗ ಫಿಲ್ ಮಾಡ್ತಾಯಿದ್ದೀನಿ. ಸೊ ಈ ನಾಬಿಗೆ Thread ಹಾಕ್ಕೊಂಡು ಜಸ್ಟ್ ಬಾಬಿನಿಗೆ ಈ ಥರ ಒಂದ್ಸಲಿ ಒಂದೆರಡು ಸಲ ಸುತ್ತಬಿಟ್ಟು ಬಿಟ್ಬಿಟ್ರೆ ಆಯಿತು. ನೋಡಿ, ಸುತ್ತಿದ್ದೀನಿ. ಇವಾಗ ಇದನ್ನು ಜಸ್ಟ್ ನಮ್ಮ ರೈಟ್ ಸೈಡಿಗೆ ಇದನ್ನು ಸರಿಸ್ಬೇಕು. ನೋಡಿ, ರೈಟ್ ಸೈಡಿಗೆ ಈ ಥರ ಸರಿಸಿದ್ರೆ ಆಯಿತು. ಓಕೆನಾ? ಸೊ ಇಲ್ಲಿ ಸ್ಕ್ರೀನ್ ಮೇಲೆ ಈ ಥರ ಬರತ್ತಾ.
ಓಕೆ, ಲೆಫ್ಟ್ ಸೈಡಿಗೆ ಸರ್ಸಿದ್ರೆ ಈ ಥರ ಬರುತ್ತೆ, ಸ್ಕ್ರೀನ್ ಹೋಗುತ್ತೆ. ರೈಟ್ ಸೈಡಿಗೆ ಸರ್ಸಿದ ತಕ್ಷಣ ನಮಗೆ ಬಾಬಿನ್ ವೈಂಡಿಂಗ್ ಸ್ಟಾರ್ಟ್ ಆಗುತ್ತೆ. ಸೊ ಇಲ್ಲಿ ಸ್ಟಾರ್ಟ್ ಬಟನ್ ಒತ್ತಿದ್ರೆ ಆಯಿತು, ಕಂಪ್ಲೀಟ್ ಆದಮೇಲೆ ಅದೇ ಸ್ಟಾಪ್ ಆಗುತ್ತೆ. ಅವಾಗ ಸ್ಟಾಪ್ ಬಟನ್ ಒತ್ತಿಬಿಟ್ಟು ಬಾಬಿನ್ನ ತೊಗೋಬೇಕಷ್ಟೇ. ನೋಡಿ ಇವಾಗ ರನ್ ಆಗ್ತಾಯಿದೆ, ನಿಮಗೆ ಕಾಣಿಸ್ತಾ ಇದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದರಲ್ಲಿ ಸ್ಪೀಡ್ ಲಿಮಿಟ್ ಕೂಡ ಇರುತ್ತೆ ಬಾಬಿನ್ ವೈಂಡಿಂಗ್ ಮಾಡೋದಕ್ಕೆ. ಕಡಿಮೆನಾದರೂ ನೀವು ನಿಧಾನಕ್ಕಾದರೂ ಮಾಡ್ಕೋಬೋದು ಅಥವಾ ಫಾಸ್ಟಾಗಾದರೂ ಮಾಡ್ಕೋಬೋದು. ನಾನು ಮೀಡಿಯಮ್ ಸ್ಪೀಡಿಗೆ ಇಟ್ಕೊಂಡಿದ್ದೀನಿ. ಸೊ ಈಗ ಸ್ಟಾಪ್ ಮಾಡಿ ಥ್ರೆಡನ್ನು ಕಟ್ ಮಾಡಿ ಬಾಬಿನ್ನ ಹೊರಗೆ ತೆಗೆದೆ. ಸೊ ಇದೇ ರೀತಿ ನಾನು ಮಿಕ್ಕಿದ ಬಾಬಿನ್ಸ್ ಕೂಡ ವೈಂಡಿಂಗಿಗೆ ಇಟ್ಟಿದ್ದೀನಿ. ಇವಾಗ ಈ ಬಾಬಿನ್ನ ಕೇಸಿಗೆ ಹಾಕ್ತಾಯಿದ್ದೀನಿ, ಬಾಬಿನ್ ಕೇಸಿಗೆ. ಓಕೆನಾ? ಸೊ ಇವಾಗ ಬಾಬಿನ್ ಕೇಸಿಗೆ ಬಾಬಿನ್ನ ಹಾಕಿದ್ದೀನಿ ನಾನು, ನೋಡ್ತಾ ಇರ್ಬೋದು. ಇವಾಗ ವರ್ಕ್ನ ಸ್ಟಾರ್ಟ್ ಮಾಡೋಣ. ಬ್ಲೌಸ್ ಪೀಸೆಲ್ಲ ನಾವು ಫ್ರೇಮಿಗೆ ಫಿಕ್ಸ್ ಮಾಡಿಕೊಂಡು ಇಲ್ಲಿ Thread ಕೂಡ ಅಡ್ಜಸ್ಟ್ ಮಾಡ್ತಾಯಿದ್ದೀನಿ. Thread ಕೂಡ ಹಾಕಿಬಿಟ್ಟು ವರ್ಕನ್ನು ಸ್ಟಾರ್ಟ್ ಮಾಡ್ಬೋದು. ನೋಡಿ ಇವಾಗ ಫ್ರೇಮಿಗೆ ಹಾಕ್ಕೊಂಡಿದ್ದೀನಿ. ಫ್ರೇಮ್ ಕೆಳಗಡೆ ಕ್ಯಾನ್ವಾಸ್ ಹಾಕಿದ್ದೀನಿ, ಹಾಗೆಯೇ ಮೇಲ್ಗಡೆ ಬಟ್ಟೆ ಹಾಕಿದ್ದೀನಿ. ಸೊ ತುಂಬ ತೆಳ್ಳಗಿರೋ ಬಟ್ಟೆಗಳಿಗೆ ನೀವು ಬೇಕಿದ್ರೆ, ನೀವು ಕ್ಯಾನ್ವಾಸ್ ತುಂಬ ಕಡಿಮೆದು ಯೂಸ್ ಮಾಡ್ತಾಯಿದ್ದೀರಾ, ತೆಳ್ಳಗಿರೋ ಕ್ಯಾನ್ವಾಸ್ ಯೂಸ್ ಮಾಡ್ತೀರಾ ಅಂದರೆ ಎರಡು ಕ್ಯಾನ್ವಾಸ್ನ ತುಂಬ ತೆಳು ಬಟ್ಟೆಗಳಿಗೆ ಹಾಕಿದ್ರೆ ಒಳ್ಳೆಯದು, ಅವಾಗ ಏನೂ ತೊಂದರೆ ಆಗೋದಿಲ್ಲ. ಸೊ ನಾನು ಯೂಸ್ ಮಾಡ್ತಿರೋ ಕ್ಯಾನ್ವಾಸಲ್ಲಿ ಸ್ವಲ್ಪ ದಪ್ಪನೇ ಇದೆ, ಹಾಗಾಗಿ ನಾನು ಸಿಂಗಲ್ ಕ್ಯಾನ್ವಾಸ್ನ ಹಾಕ್ಕೊಂಡಿದ್ದೀನಿ. ಸೊ ಇಲ್ಲಿ ಹಾಗೆ ನಾನು ಮಿಡಲ್ ಪಾಯಿಂಟ್ನ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಈಗ ನಾವು ಲೆಫ್ಟ್ ಸೈಡ್ ವರ್ಕ್ ಹಾಕಿ ರೈಟ್ ಸೈಡ್ ವರ್ಕ್ ಹಾಕಬೇಕಾದ್ರೆ ಈಸಿ ಆಗುತ್ತೆ ಈ ಸೆಂಟರ್ ಪಾಯಿಂಟ್ನ ಮಾರ್ಕ್ ಮಾಡಿಕೊಂಡ್ರೆ. ಈಗೇನು ಮಾರ್ಕ್ ಮಾಡ್ಕೊಂಡಿದ್ದ ಪಾಯಿಂಟ್ಗೆ ಸೆಂಟರ್ ಪಾಯಿಂಟ್ನ ಫಿಕ್ಸ್ ಮಾಡ್ತಾಯಿದ್ದೀನಿ, ಓಡಿಸ್ಕೊತ ರನ್ ಮಾಡ್ತಾಯಿದ್ದೀನಿ. ಸೊ ಇದನ್ನು ಚೆಕ್ ಮಾಡಿಕೊಂಡು ನೀವು ರನ್ ಕೊಟ್ಟರೆ ಆಯಿತು ಅಷ್ಟೇ. ನೋಡಿ ಇವಾಗ ಇಲ್ಲಿಗೆ ಬಂದಿದೆ ಇದು ಸೆಂಟರ್ ಪಾಯಿಂಟು, ನನಗೆ ಇಲ್ಲಿಗೆ ಬೇಕಾಗಿರೋದು. ಸೊ ಅಡ್ಜಸ್ಟ್ ಮಾಡೋಣ. ಸೊ ಹೀಗೆ ಅಡ್ಜಸ್ಟ್ ಮಾಡ್ಕೊತ ವರ್ಕನ್ನು ಸ್ಟಾರ್ಟ್ ಮಾಡೋದು ಅಷ್ಟೇ. ಇಲ್ಲೇನು ಆ್ಯರೋ ಮಾರ್ಕ್ಸ್ ಇದೆಲ್ಲ ಅದನ್ನು ಯೂಸ್ ಮಾಡಿಬಿಟ್ಟು ನಾವು ಸೆಂಟರ್ ಪಾಯಿಂಟ್ಗೆ ಅದನ್ನು ಫಿಕ್ಸ್ ಮಾಡಿಕೊಂಡೆ. ಓಕೆ, ಇದನ್ನು ಈಗ ಸ್ಟಾರ್ಟಿಂಗ್ ಪಾಯಿಂಟಿಗೆ ಬಂದುಬಿಟ್ಟು ಇದನ್ನು ರನ್ ಮಾಡಬೇಕು. ಓಕೆ, ಈಗ ಫೂಟ್ ಇಳಿಸ್ಬಿಟ್ಟು ರನ್ ಕೊಡ್ತಾಯಿದ್ದೀನಿ. ಸೊ ರನ್ ಆಗ್ತಾಯಿದೆ. ಡಿಸೈನ್ ಸ್ಟಾರ್ಟ್ ಆಗಿ ಕಂಪ್ಲೀಟ್ ವರ್ಕ್ ಆದಮೇಲೆ ಮತ್ತೆ ನಮಗೆ Thread ಚೇಂಜ್ ಮಾಡಬೇಕಂದಾಗ ಕೇಳತ್ತೆ. ಸೊ ಅವಾಗ ನಾವು Thread ಚೇಂಜ್ ಮಾಡಿದ್ರೆ ಆಯಿತು. ಸೊ ಕೆಲವ್ರು ಹೇಳ್ತಾರೆ ಮಿಷಿನ್ ಮುಂದೆ ಕೂತ್ಕೊಳ್ಳೋದೇ ಬೇಡ, ಮಿಷಿನ್ ಆನ್ ಮಾಡಿಟ್ಟು ನಾವು ಏನು ಬೇಕಾದರೂ ಕೆಲಸ ಮಾಡ್ಕೋಬೋದು ಅಂತ. ಖಂಡಿತವಾಗ್ಲೂ ಇಲ್ಲ. ಸೊ ಕೆಲವು ಟೈಮು ಈ Thread ಈಗ ವರ್ಕ್ ಹಾಕಬೇಕಾದ್ರೆ ಈಗ ನೋಡಿ Thread ಈ ಥರ ಸ್ಟ್ರಕ್ ಆಗೋ ತುಂಬ ಚಾನ್ಸಸ್ ಇರುತ್ತೆ. ಈಗ ನಾನು ಜರಿ Thread ಹಾಕಿದ್ದೆ ನೋಡಿ ಯಾವ ಥರ ಸ್ಟ್ರಕ್ ಆಗಿದೆ. ಸೊ ಇದನ್ನು ಮೇಲಿಂದ ಕೀಳಬೇಡಿ, ಇಲ್ಲಿ ಬಾಬಿನ್ನ ತೆಗೆದ್ಬಿಡಿ, ಕೇಸಿಂದ ಬಾಬಿನ್ ತೆಗೆದುಬಿಟ್ಟು ಸೊ ಇದಕ್ಕೆ ಮಿಷಿನ್ ಜೊತೆಗೆ ಕೆಲವು ಸ್ಕ್ರೂ ಡ್ರೈವ್ಸ್ ಕೊಟ್ಟಿರ್ತಾರೆ, ಅದರಿಂದ ಇಲ್ಲಿ ಎರಡು ಸ್ಕ್ರೂಸ್ ಕಾಣ್ತಿದೆ ಅಲ್ವಾ, ಅದನ್ನು ತೆಗೆದ್ಬಿಟ್ಟು ಕ್ಲೀನ್ ಮಾಡ್ಕೋಬೇಕು. ಸೊ ಹಾಗೇ ಮೇಲಿಂದ ಥ್ರೆಡ್ನ ಕೀಳಕ್ಕೆ ಹೋಗಬೇಡಿ, ಒಳಗಡೆ ಇರುವಂತಹ ಪಾರ್ಟ್ಸ್ಗೆಲ್ಲ ಎಫೆಕ್ಟ್ ಆಗುತ್ತೆ. ಸೊ ನೋಡಿ, ಈಗ ಸ್ಕ್ರೂಸ್ ತೆಗೆದ್ಬಿಟ್ಟು ನಾನು ಮೇಲ್ಗಡೆದು ಓಕೆ ಈ ಪ್ಲೇಟ್ನ ನಾನು ಮೇಲ್ಗಡೆ ಪ್ಲೇಟ್ ತೆಗೆದುಬಿಟ್ಟು ಸೊ ನೋಡಿ ಒಳಗಡೆ ಈ ಥರ ಇರುತ್ತೆ. ಸೊ ಇವಾಗ ಈಸಿಯಾಗಿ ಬರುತ್ತೆ ಇದು. ಇದು ಮೇಲಿಂದ ಕೀಳಕ್ಕೆ ಹೋದರೆ ಈ ಗಂಟಾಗಿರುತ್ತಲ್ಲ, ಇದು ಮೇಲಿಂದ ಕೀಳಕ್ಕೆ ಹೋದರೆ ಬರೋದಿಲ್ಲ, ಅದು ತುಂಬ ಇದಾಗುತ್ತೆ, ಸ್ಟ್ರಕ್ ಆಗುತ್ತೆ. ಸೊ ನೋಡಿ, ಈಗ ಈಸಿಯಾಗಿ ಹೊರಗೆ ತೆಗೆದ್ಬಿಟ್ಟೆ ನಾನು. ಸೊ ಇವಾಗ ಒಂದು ಬ್ರಷ್ ಯೂಸ್ ಮಾಡಿಬಿಟ್ಟು, ನಾನು ಇದಕ್ಕೆ ಅಂತೇಳಿ ಒಂದು ಸ್ಮಾಲ್ ಬ್ರಷ್ ಇಟ್ಕೊಂಡಿದ್ದೀನಿ. ಸೊ ಆ ಥರ ಬ್ರಷ್ ಯೂಸ್ ಮಾಡಿಬಿಟ್ಟು ಇಲ್ಲಿರೋ ಡಸ್ಟೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಒಂದ್ಸಲ. ಈ ಥರ ಎಲ್ಲ ಡಸ್ಟ್ ಕ್ಲೀನ್ ಮಾಡ್ಕೊತಾ ಇರಬೇಕು ಅವಾಗವಾಗ. ಸೊ ಇದಕ್ಕೆ ಆಯಿಲ್ ಯಾವಾಗ ಯಾವಾಗ ಹಾಕಬೇಕು, ಸೊ ಎಲ್ಲಿ ಆಯಿಲ್ ಹಾಕೋದು, ಇದನ್ನೆಲ್ಲ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಓಕೆ, ಇವಾಗ ನೋಡಿ ಕ್ಲೀನ್ ಮಾಡಿದ್ದೀನಿ. ಕ್ಲೀನ್ ಮಾಡಿಬಿಟ್ಟು ಪ್ಲೇಟ್ನ ವಾಪಸ್ ಹಾಕಿ ಸ್ಕ್ರೂಸ್ನ ಟೈಟ್ ಮಾಡ್ತಾಯಿದ್ದೀನಿ. ಓಕೆ, ಸ್ಕ್ರೂ ಟೈಟ್ ಮಾಡಿದ್ದೀನಿ ಈಗ. ಇವಾಗ ಬಾಬಿನ್ ಕೇಸಿಗೆ ಬಾಬಿನ್ ಹಾಕಿಬಿಟ್ಟು ಸೊ ಕ್ಲೋಸ್ ಮಾಡಿಬಿಟ್ಟು ಇವಾಗ ಅಗೇನ್ ನಾನು ಸ್ಟಾರ್ಟ್ ಕೊಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಇದಕ್ಕೆ ಜರಿ ದಾರ ಯೂಸ್ ಮಾಡೋದ್ರಿಂದ ತೊಂದರೆ ಆಗುತ್ತೆ ಅಂತಾರೆ. ಕೆಲವು ಟೈಮ್ ಈ ಥರ ಸಿಗಾಕೊಳ್ಳುತ್ತೆ, ಅಷ್ಟು ಬಿಟ್ಟರೆ ಯಾವಾಗಲೂ ಏನು ಎಫೆಕ್ಟ್ ಆಗೋದಿಲ್ಲ. ಬಟ್ ನಾವು ಜರಿ ದಾರ ಯೂಸ್ ಮಾಡಿಲ್ಲ ಅಂತ ಹೇಳಿದ್ರೆ ಇಷ್ಟೊಂದು ಡಿಸೈನ್ ಚೆನ್ನಾಗಿ ಕಾಣಿಸಲ್ಲ. ಬರೀ ಸಿಲ್ಕ್ ಥ್ರೆಡ್ಡಲ್ಲೇ ಮಾಡಿದ್ರೆ ಅಷ್ಟೊಂದು ಡಿಸೈನ್ ಚೆನ್ನಾಗಿ ಕಾಣಿಸಲ್ಲ. ಹಾಗಾಗಿ ನಾವು ಜರಿ ದಾರ ಯೂಸ್ ಮಾಡಲೇಬೇಕಾಗತ್ತೆ. ಸೊ ನೋಡ್ತಾ ಇರ್ಬೋದು, ಇದ್ರದ್ದು ಫೈನಲ್ ಔಟ್ಪುಟ್ ಈ ಥರ ಬಂದಿದೆ. ಡಿಸೈನ್ ಹೇಗೆ ಕಾಣ್ತಿದೆ ನೋಡಿ, ಇದು ಬ್ಯಾಕ್ ಡಿಸೈನು ಕಂಪ್ಲೀಟ್ ಆದಮೇಲೆ ನಾನು ತೋರಿಸ್ತಾ ಇದ್ದೇನೆ. ಇದು ಕಂಪ್ಲೀಟಾಗಿ ಬ್ಯಾಕ್ ಡಿಸೈನ್ ಈ ಥರ ಬಂದಿದೆ. ಹತ್ತಿರದಿಂದ ತೋರಿಸ್ತೀನಿ ನೋಡಿ, ಫಿನಿಶಿಂಗ್ ಅಂತೂ ತುಂಬಾ ಚೆನ್ನಾಗಿ ಬರುತ್ತೆ. ಓಕೆ, ಇದು ಫ್ರಂಟು. ಸೊ ಇವ್ರದ್ದು ಡೀಪ್ ಜಾಸ್ತಿ ಇತ್ತು, 12 ಇಂಚ್ ಇತ್ತು. ಸೊ ಅಷ್ಟು ಉದ್ದ ಬಂದಿದೆ. ಸೊ ಇದು ಬಂದ್ಬಿಟ್ಟು ಸ್ಲೀವ್ಸು. ಸ್ಲೀವ್ಸಿಗೆ ಪಟ್ಟಿ ಹಾಕಿಬಿಟ್ಟು ಮೇಲೆ ಡಾಟ್ಸ್ ಹಾಕಿದ್ದೀನಿ. ಸೊ ಇದಿಷ್ಟು ಇವತ್ತಿನ ಈ ವಿಡಿಯೋ. ನಿಮಗೆ ಈ ಡಿಸೈನು, ಈ ವರ್ಕ್ ಎಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೊಟ್ಟಿರೋ ಇನ್ಫಾರ್ಮೇಷನ್ ಕೂಡ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಈ ವಿಡಿಯೋ ಇಷ್ಟ ಆದರೆ ನನಗೆ ಲೈಕ್, ಶೇರ್, ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ ನನಗೆ ಸಪೋರ್ಟ್ ಮಾಡಿ. Thank you.